ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ಇವತ್ತು ಬೆಂಗಳೂರಲ್ಲಿ ಮಳೆ ನೋಡಿದ್ದೀರಾ ಯಾವ ಥರ ನೋಡಿ ಫ್ರೆಂಡ್ಸ್. ನಮ್ಮ ಮನೇಲಂತೂ ಮೇಲಿಂದ ನೋಡಿ ಫ್ರೆಂಡ್ಸ್, ಈ ಥರ ನೀರು ಬರುತ್ತೆ ಮಳೆ ಬಂದರೆ. ಮೇಲೆ ಹೆಂಗೆ ಅಂದರೆ ಫ್ರೆಂಡ್ಸ್, ಕಟ್ಟೆ ಹಾಕಿಲ್ಲ ನಮ್ಮ ಓನರು. ಆ ಕಟ್ಟೆ ಥರ ಕಟ್ಸಿಲ್ವಲ್ಲ, ಅದೇನಾಗುತ್ತೆ ಫುಲ್ಲು ಈ ಥರ ಬರುತ್ತೆ. ಕಾಣಿಸ್ತಾ ಇದೆಯಾ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಎಷ್ಟು ಮಳೆ ಹುಯ್ದ್ರೂ ಸೆಕೆ ಕಮ್ಮಿ ಆಗಿಲ್ಲ ನೋಡಿ ಫ್ರೆಂಡ್ಸ್. ನಮ್ಮ ಪ್ಯಾಸೇಜಲ್ಲಿ ಆ ಥರ ಮಣ್ಣೆಲ್ಲ ಬಂದು ನಿಂತಿತ್ತು. ಇವಾಗೆ ನಾನು ಜಸ್ಟು ಎಲ್ಲನೂ ನನ್ನ ಮಗಳೇ ಅಡುಗೆ ಮಾಡ್ತಾಳೆ ಫ್ರೆಂಡ್ಸ್, ನಾನೇನು ಈಗ ಅಡುಗೆ ಮಾಡಲ್ಲ. ನಾನು ಬರೋಷ್ಟರಲ್ಲಿ ನೀರು ಕಾಯಿಸಿದ್ಲು. ನಾನು ಫ್ರೆಂಡ್ಸ್, ನಾಳೆ ನನ್ನ ಬರ್ತಡೇ ಅಲ್ವಾ, ಅದಕ್ಕೆ ಇವಾಗ ಬಂದು ಎಣ್ಣೆ ಸ್ನಾನ ಮಾಡ್ಕೋಬೇಕಿತ್ತು. ನಮ್ಮದು ಯಾವಾಗಲೂ ಕೆಲಸ ಇದ್ದೇ ಇರುತ್ತೆ ಅಲ್ವಾ ಫ್ರೆಂಡ್ಸ್, ಬರೋದು ವರ್ಷಕ್ಕೊಂದ್ಸಲ ಅಂತ ಬಂದು ನಾನು ಎಣ್ಣೆ ಸ್ನಾನ ಮಾಡ್ಕೊಂಡೆ ಫ್ರೆಂಡ್ಸ್. ಎಣ್ಣೆ ಹಚ್ಕೊಂಡು ಒಂದು ಕಾಲು ಅವರ್ 20 ನಿಮಿಷ ಬಿಟ್ಟು ಎಣ್ಣೆ ಸ್ನಾನ ಮಾಡ್ಕೊಂಡು ನಾನು ಬರೋಷ್ಟರಲ್ಲಿ ಅವಳೇ ನೀರೆಲ್ಲ ಕಾಯಿಸಿ ನೋಡಿ ಮನೆಯೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಟಿದ್ಲು ನೋಡಿ ಫ್ರೆಂಡ್ಸ್. ಈಗ ನಮ್ಮ ಮನೆ ಸೋಫಾ ಈ ಥರ ಕಾಣಿಸ್ತಾ ಇದೆ. Okay friends.